ನೋಡಿ, ನಮ್ಮದು ಮಾವಿನ ಹಣ್ಣಿನ ಶಿಕರ್ಣಿ ರೆಡಿಯಾಗಿದೆ. ಟೇಸ್ಟಿ ಅಂತೂ ಚೆನ್ನಾಗಿ ಬಂದಿದೆ. ಸಿಂಪಲ್ ಪದಾರ್ಥ, ಮಾವಿನ ಹಣ್ಣು, ಏಲಕ್ಕಿ, ಸ್ವಲ್ಪ ಉಪ್ಪು, ಬೆಲ್ಲ ಇದ್ದರೆ ಆಯಿತು. ತುಂಬ ಈಸಿಯಾಗಿ ಆಗುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಹಾಕಾಳಿ ಕೈ ರುಚಿನ ಫಾಲೋ ಮಾಡಿ. ಹಾಗೆ ಹೇಗೆ ಇದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ಬಿಡಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಆರೂವರೆ ಆಗಿದೆ ಟೈಮು. ಈಗ ಸ್ನಾನ ಪೂಜೆ ಎಲ್ಲ ಮಾಡಿ ನಾನು ಹೊರಗೆ ಹೋಗ್ತಾ ಇದ್ದೀನಿ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ನೋಡಿ, ಯಜಮಾನ್ರು ನಾನು. ನೈಟ್ ಸ್ವಲ್ಪ ಮಲಗುವಾಗ ಲೇಟ್ ಆಯಿತು. ಎಡಿಟ್ ಎಲ್ಲ ಮಾಡಿ ಮಲ್ಕೋಬೇಕಾದ್ರೆ ತುಂಬ ಲೇಟಾಗಿತ್ತು. ಸ್ವಲ್ಪ ನಿದ್ದೆ ಕೂಡ ಆಗಿಲ್ಲ, ಹಾಗಾಗಿ ಕಣ್ಣೊಂಥರ ಕಾಣ್ತಾ ಇದೆ. ಈಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಬೆಳಗ್ಗೆ ನೀರಿನ ಟ್ಯಾಂಕರ್ ಕ್ಲೀನ್ ಮಾಡ್ಲಿಕ್ಕೆ ಹೊಂಟೀವಿ ಯಜಮಾನ್ರು ನಾನು. ಶ್ರೇಯಾ ಎದ್ದಿದ್ದಾಳೆ, ಎಬ್ಬಿಸಿ ಬಂದಿದ್ದೀನಿ, ಸ್ನಾನಕ್ಕೆ ಕಳಿಸಿ ಬಂದಿದ್ದೇವೆ. ಧನುಷ್ ಇನ್ನೂ ಮಲಗಿದ್ದ. ಚಹಾ ಕುಡಿದೆ, ಬಿಸಿ ಬಿಸಿ ಚಹಾ, ಸಿಕ್ಕಾಪಟ್ಟೆ ಸೆಕೆ ಆಗತೈತಿ. ಹಾಗಾಗಿ ಈಗ ಕೆಲ್ಸಕ್ಕೆ ಹೋಗಿ ಬರ್ತೇನೆ ಫ್ರೆಂಡ್ಸ, ಬಂದ ಮೇಲೆ ನಿಮಗೆ ಸಿಗ್ತೇನೆ. ನೋಡಿ, ಮೊನ್ನೆ ನಾವು ಭಾರತ್ ಅಕ್ಕಿ ತಂದಿದ್ದೀವಲ್ಲ ಫ್ರೆಂಡ್ಸ, ಇವತ್ತು ಓಪನ್ ಮಾಡಿ ನೋಡಿ. ಇವೇನು ಸಣ್ಣ ಅಕ್ಕಿ ಥರದ್ದು ಏನಿಲ್ಲ, ಆದರೆ ಕ್ಲೀನ್ ಅಕ್ಕಿ, ಸೋನಾ ಮಸೂರಿ ಬರ್ತಾವಲ್ಲ ಸಣ್ಣ ಅಕ್ಕಿ, ಅದೇ ಥರ ಕ್ಲೀನಾಗಿ ಚೆನ್ನಾಗಿದಾವು. ಹಸನು ಮಾಡೋ ಅವಶ್ಯಕತೆ ಇಲ್ಲ. ದಪ್ಪ ನೋಡಲಿಕ್ಕೆ ಸೇಮ್ ರೇಷನ್ ಅಕ್ಕಿ ಥರನೇ ಅದ ನೋಡಿ, ಕಾಣ್ತಾವಲ್ಲ ನಿಮಗೆ, ಸೇಮ್ ರೇಷನ್ ಅಕ್ಕಿ ಥರನೇ ಅದಾವು ದಪ್ಪಗೆ. ಆದರೆ ಹಣ್ಣು ಹೇಗೆ ಆಗ್ತದೆ ನೋಡಬೇಕು, ಹಾಕಿ ನೋಡಬೇಕು ಫ್ರೆಂಡ್ಸ. ಹಾಕಿಲ್ಲ, ಇವತ್ತರೇ ನಾಳೆ ಹಾಕ್ಬೇಕಂತ ನೋಡ್ಬೇಕಂತ ಹೇಳಿ ನೋಡ್ತಾ ಇದ್ದೀನಿ. ಚೆನ್ನಾಗಿದಾವೆ, ಕ್ಲೀನಾಗಿ ಚೆನ್ನಾಗಿದಾವೆ, ಒಳ್ಳೆ ಅಕ್ಕಿ ಥರನೇ. ಆದರೆ ಹಣ್ಣು ಹೇಗಾಗುತ್ತೋ ಗೊತ್ತಿಲ್ಲ. ದಪ್ಪ ಮಾತ್ರ ರೇಷನ್ ಅಕ್ಕಿ ಥರ ಅದ ನೋಡಿ, ರೇಷನ್ ಅಕ್ಕಿ ಥರನೇ ದಪ್ಪ. ನೋಡೋಣ ಒಂದ್ಸತಿ ಮಾಡಿ ನೋಡಿ. ನಾನು ಮೊನ್ನೆ ಅಕ್ಕಿ ಸಂಡಿಗೆ ಮತ್ತು ಈರುಳ್ಳಿ ಸಂಡಿಗೆ ಹಾಕಿದ್ನಲ್ಲ ಫ್ರೆಂಡ್ಸ, ನೋಡಿ ಈರುಳ್ಳಿ ಸಂಡಿಗೆ ನೋಡಿ ಕಲರ್ ಗೊತ್ತೇ ಆಗುತ್ತೆ ನಿಮಗೆ. ಈರುಳ್ಳಿ ಸಂಡಿಗೆ ಎರಡು, ಇದು ಅಕ್ಕಿ ಸಂಡಿಗೆದು ತುಂಬ ಅಂದರೆ ತುಂಬ ಚೆನ್ನಾಗಿ ಸಖತ್ತಾಗಿ ಬಂದಿದೆ ನೋಡಿ. ನಿಮಗೆ ಸೌಂಡ್ಸ ಕೇಳಿಸ್ತಿರ್ಬೋದು. ಇಷ್ಟು ಪಳ್ಳಂದರೆ ನೋಡಿ ಎಷ್ಟು ಚೆನ್ನಾಗಿ, ಇಷ್ಟು ಪಳ್ಳಂದರೆ ಅಷ್ಟು ಪಳ್ಳಾಗಿದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿ. ಸಬ್ಬಕ್ಕಿದು ತೋರಿಸ್ತೀನಿ, ಸೌಂಡ್ ಕೇಳ್ತಿರ್ಬೋದು ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಇದ್ರದ್ದು ವಿಡಿಯೋ ರೆಸಿಪಿ ಆಲ್ರೆಡಿ ಹಾಕಿದ್ದೇನೆ ನಾ ಪ್ರೇಮ ಲಾಗ್ಸಲ್ಲಿದೆ, ಚೆಕ್ ಮಾಡಿ ಸಿಗುತ್ತೆ. ಇಲ್ಲಾಂದರೆ ಇದರಲ್ಲಿ ಹಾಕ್ತೇನೆ ನೋಡಿ ನಾನೀಗ, ಮಹಾಕಾಳಿ ಕೈ ರುಚಿಯಲ್ಲಿ ಹಾಕ್ತೇನೆ ಇದರ ರೆಸಿಪಿ ನೋಡಿ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.
ನೋಡಿ, ಮಧ್ಯಾಹ್ನ ಊಟಕ್ಕೆ ಫ್ರೆಂಡ್ಸ, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಬನ್ನಿ. ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಇಲ್ಲಿ ಗಂಜಿ ಅನ್ನ ಮಾಡಿಟ್ಟಿನಿ ಕುಕ್ಕರಲ್ಲಿ ಆಲ್ರೆಡಿ. ಇಲ್ಲಿ ಹರವೆ ಸೊಪ್ಪು ಪದಾರ್ಥ ಮಾಡ್ತಾಯಿದ್ದೀನಿ. ಹೋಗಿ ಟ್ಯಾಂಕ್ ತೊಳೆದ ಬಂದಿದ್ದು ಯಜಮಾನ್ರು ನಾನು. ಹಾಗಾಗಿ ನೋಡಿ, ಈಗ ಇಲ್ಲಿ ಹರವೆ ಸೊಪ್ಪು ಇದು ಒಂದು ಕೆ ಜಿಯಷ್ಟು ಅಕ್ಕಿ ನೆನೆ ಇಟ್ಟೀನಿ ಮೊನ್ನೆ. ಇವತ್ತು ಸಾಯಂಕಾಲ ಇದು ಹಿಟ್ಟು ಕುದಿಸ್ಕೋಬೇಕು. ಸೇವ್ದು ಚ ಸೇವ್ದು ಬರ್ತದಲ್ಲ ಸಂಡಿಗೆ, ಅದನ್ನು ಹಾಕ್ಬೇಕಂತೇಳಿ ನೆನೆ ಇಟ್ಟೀನಿ. ಅದಕ್ಕೆ ತೊಳ್ಕೊಂಬಂದೆ ನೋಡಿ, ಮತ್ತೆ ಕ್ಲೀನ್ ಮಾಡಿ, ಇಲ್ಲಾಂದರೆ ವಾಸ ಬರುತ್ತೆ. ಹಾಗಾಗಿ ಈಗ ಇಲ್ಲಿ ಮಸಾಲೆ ದೋಸೆ ಮಾಡ್ಬೇಕು ನಾಳೆಗೆ ಅಂಥೇಳಿ ಅದಕ್ಕೂ ಅಕ್ಕಿ ನೆನೆ ಇಟ್ಟೀನಿ. ಶ್ರೇಯಾ ಪಾತ್ರೆ ತೊಳಿತಾ ಇದ್ದಾಳೆ ಫ್ರೆಂಡ್ಸ. ಮಧ್ಯಾಹ್ನ ಅಡುಗೆ ಕೂಡ ಆಯಿತು. ಈಗ ಸ್ವಲ್ಪ ಯಾಕೆ ನೋಡಿ, ಹರವೆ ಸೊಪ್ಪಿನ ಪದಾರ್ಥ ಕೂಡ ಆಯಿತು. ಮೊನ್ನೆ ಹರವೆ ಸೊಪ್ಪು ತಂದಿದ್ನಲ್ಲ, ತೋರಿಸಿದೆ ಫ್ರೆಂಡ್ಸ. ಅದಕ್ಕಾಗಿ ಈಗ ಅದು ಇದು ಏನಪ್ಪ ಅಂದರೆ ಮಾಡಿದೆ ಅದನ್ನೇ, ಅದು ಬೇಗ ಹಾಳಾಗಿಬಿಡುತ್ತೆ ಅಂತೇಳಿ. ಏನಾಯ್ತಪ್ಪ?
ಬಿತ್ತು.
ಹಾಂ, ತಾನ ಬಿತ್ತ ನೀನ ಇದು ಮಾಡಿದೆ?
ಇಲ್ಲಿ ಕಾಯ್ತಾ ಇತ್ತಷ್ಟೆ.
ಹಾಂ, ನೋಡಿ, ಹರವೆ ಸೊಪ್ಪಿನ ಪದಾರ್ಥ ಆಯಿತು ಫ್ರೆಂಡ್ಸ್. ಈಗ ಬಿಡ್ತೇನೆ. ಅನ್ನ ಕೂಡ ಮಾಡಿದ್ದೇನೆ ಕುಕ್ಕರಲ್ಲಿ. ಸ್ವಲ್ಪ ಗಂಜಿ ಇಕ್ಕಿತ್ತು ಮಧ್ಯಾಹ್ನ ಪೂರ್ತಕ ಮಾಡಿದ್ದೇನೆ. ಈಗ ಇದಕ್ಕೆ ಅಕ್ಕಿಗೆ ಸ್ವಲ್ಪ ನೀರು ಹಾಕಿ ಸಾಯಂಕಾಲವರೆಗೆ ಇಡ್ತೇನೆ. ಸಾಯಂಕಾಲ ರುಬ್ಕೋಬೇಕು, ರುಬ್ಕೊಂಡು ಅದನ್ನು ಮಾಡಬೇಕು ಫ್ರೆಂಡ್ಸ್. ನೋಡಿ, ಇದೊಂದು ಸ್ವಲ್ಪ ನೀರು ಹಾಕಿ ಇಟ್ಬಿಡ್ತೀನಿ. ಶ್ರೇಯಾ ಕಾಲೇಜಿಗೆ ಹೋಗಿ ಇವತ್ತು ಬೇಗ ಬಂದಾಳ ಫ್ರೆಂಡ್ಸ್. ಅಲ್ಲಿ ಇಟ್ಟೆ ಫ್ರೆಂಡ್ಸ್, ಅದೇ ಇರಲಿ ಬೆಳಗ್ಗೆವರೆಗೆ. ಈಗ ಸ್ವಲ್ಪ ಕೆಲಸ ಐತಿ, ಮಾಡ್ತೇನೆ, ಮಾಡಿದ್ಮೇಲೆ ಸಿಗ್ತೀನಿ. ನೋಡಿ, ಗಂಜಿ ಊಟ ಮಾಡ್ತಾಯಿದ್ದೀವಿ. ಹರವೆ ಸೊಪ್ಪು ಗಂಜಿ ಅನ್ನ. ಇಲ್ಲಿ ಹೊಸ ಸಂಡಿಗೆ ನೋಡಿ ಹಾಕಿದ್ದೀವಲ್ಲ, ಕರದ್ನೆಲ್ಲ ಇದೆ ಈಗ ಆ ಸಂಡಿಗೆದು ನೋಡಿ ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಊಟ ಮಾಡೋಣ ಬನ್ನಿ. ಮತ್ತೆ ಏನು ಮಾಡೋದು?
ಏನು ಮಾಡ್ತಿದ್ಯಮ್ಮ?
ಸಂಡಿಗೆ ಹಿಟ್ಟು ಕುದಿಸ್ತಾ ಇದ್ದೀನಿ ನೋಡಪ್ಪ.
ಹಾಂ.
ಇದು ಸೇವ್ ಸಂಡಿಗೆ ಹಾಕತ್ ನಿಮ್ಮಪ್ಪ.
ಹ್ಞೂ.
ಅದಕ್ಕೆ ಮೊನ್ನೆ ಚಕ್ಲಿ ಸಂಡಿಗೆ ಹಾಕಿದ್ದಿಲ್ಲ, ಅದಕ್ಕೆ ಇವತ್ತು ಸೇವ್ ಸಂಡಿಗೆ ಹಾಕ್ಬೇಕಂತ ಹೇಳಿ ಕುದ್ಸಾತ ನೋಡಿ ಹಿಟ್ಟು.
ಹ್ಞೂ. ಹ್ಞೂ.
ಒಂದು ಮೂರು ದಿನ ಆತ ಅಕ್ಕಿ ನೆನೆ ಇಟ್ಟಿದ್ನಿಲ್ಲೇ,
ಹ್ಞೂ.
ಹಿಟ್ಟು ಕುದಿಸ್ಕೋತ ಕೂತನಿಪ್ಪ. ನೀವೇನು
ಎಂತ ಇಲ್ಲ.
ಎಂತ ಇಲ್ಲ. ಹಿಟ್ಟು ಕುದಿಬೇಕು ನೋಡಪ್ಪ, ಇಷ್ಟು ಆಮ್ಲೆ ಹಂಗೈತೆ ಹಿಟ್ಟಿದು. ನೀನು ಗಟ್ಟಿ ಮಾಡ್ಕೋಬೇಕು ನೋಡಿ, ಕುದೀಶ್ ಕುದೀಶ್
ಹ್ಞೂ. ಹ್ಞೂ.
ಫುಲ್ ಕುದಿಸ್ಬೇಕಾ ಚೆನ್ನಾಗಿ. ಹಾಕ್ಕೊಂಡು ಟೈರಸ್ ಮೇಲೆ ಹಾಕ್ತಿರಿಲ್ಲ ನೀವು, ಬರ್ತಿರಿಲ್ಲ ಅಂತ?
ಹಾಂ,
ಹ್ಞೂ ಹಾಕ್ತೀರಾ?
ಹಾಕ್ತೀನಲ್ಲ. ಹ್ಞೂ.
ಶನಿವಾರದಿರಪ್ಪ ನೀವು.
ನೋಡಿ, ಹಿಟ್ಟು ಕುದಿಯತೈತಿ, ತಿರುಬೇಕಲ್ಲ, ಇದನ್ನ ಕೈ ನೋವು ಬರ್ತೈತ್ಲೆ ಪರೆ.
ಹ್ಮ್.
ಜಳ ಬಿಡೈತೈತಿ, ಅದಕ್ಕೆ ದೂರ ಕೂತೇನೆ ನಾನು.
ಹ್ಮ್.
ಕಂಡಾಪಟ್ಟೆ ಮತ್ತೆ ಏನು ಮಾಡಿದೆಪ್ಪ, ಜಳ ಭಾಳ ಬಿಡೈತೈತಿ. ಕುದಿಯಾಕೈತಿ ನೋಡಪ್ಪ ಹಿಟ್ಟು. ಹ್ಞೂ, ಕಸಕ್ಕೆ ಬೆಂಕಿ ಕೊಟ್ಟಿದ್ವಿ, ಆಫ್ ಮಾಡಿ ಹೋತಾನ ಆಡ್ತಾನದೆಲ್ಲ.
ಹಾ.
ಮತ್ತೆ ಎಲ್ಲಾರು ಹಾದಿತ್ಪ ನಾ ರೀ ಬೆಂಕಿ ಕೊಟ್ಟು ಬನ್ನಿ ಆರ್ಸೋದಿಲ್ಲ ಮತ್ತು ನೀ ಹಂಗೆ ಈಗ.
ಹಾ.
ನೋಡಿ, ಸಿಂಪಲ್ ಆಗಿ ನಾನು ಮಾವಿನ ಹಣ್ಣಿಂದು ಸೀಕರಣೆ ಮಾಡ್ತಾ ಇದ್ದೀನಿ. ಇಲ್ಲಿ ಸಕ್ಕರೆ ಹಾಕ್ತಾ ಇಲ್ಲ, ಸಕ್ಕರೆ ಬದಲು ಬೆಲ್ಲ ತಗೊಂಡಿದ್ದೀನಿ ನೋಡಿ ನಾನು. ಮತ್ತೆ ಬೆಲ್ಲ ತಗೊಂಡಿದ್ದೇನೆ. ಇಲ್ಲಿ ಐದು ಏಲಕ್ಕಿ ತಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೇನೆ. ಇಲ್ಲಿ ಐದು ಹಣ್ಣಾಗಿರುವಂಥ ಮಾವಿನ ಹಣ್ಣು ತಗೊಂಡಿದ್ದೇನೆ. ಇಷ್ಟಿದ್ರೆ ಈಗ ನಾವು ಮಾವಿನ ಹಣ್ಣಿನ ಶೀಕರಣೆ ಮಾಡ್ಬೋದು. ಹೇಗೆ ಅಂತ ಹೇಳಿ ನೋಡಿ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ಇದನ್ನ ಸಿ ತಕ್ಕೊಂಡ್ಬಿಡ್ತೀನಿ ನಾನು. ಈಗ ಇದರದ್ದು ಈ ಥರ ನೋಡಿ ಕಟ್ ಮಾಡಿ ನೋಡಿ, ಒಳ್ಳೇದು ಹಣ್ಣಿದೆ, ತುಂಬ ಒಳ್ಳೆ ಹಣ್ಣು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದ್ದಾವೆ ಇವು ಹಣ್ಣುಗಳು. ನೋಡಿ, ಈ ಥರ ನಾನು ಮಾಡಿ ಇಟ್ಕೋತೇನೆ. ನೋಡಿ, ಈ ಥರ ಸ್ಪೂನಿಂದ ಇದರೊಳಗಡೆ ನಾನು ಎಲ್ಲವನ್ನು ತಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಹಣ್ಣಾಗಿದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದ್ದಾವೆ ಇವು ಹಣ್ಣು, ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ನಾನು ಇದೇ ಥರ ಹಣ್ಣಿಂದ ಎಲ್ಲವನ್ನು ಈಗ ತೆಗೆದಿಟ್ಕೋತೀನಿ. ಐದು ಹಣ್ಣಿಂದ ಎಲ್ಲ ಈ ಥರ ನಾನು ಕ್ಲೀನ್ ಮಾಡಿ ತೆಗೆದು ಇಟ್ಕೋತೀನಿ ಫ್ರೆಂಡ್ಸ್. ಹಾಂ ನೋಡಿ, ಅಷ್ಟು ಮಾವಿನ ಹಣ್ಣಿಂದು ನಾನು ಇಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ಈಗ ಇದು ಉಳಿದಿದೆ ಎಲ್ಲ ನೋಡಿ, ಇದು ಸಿಪ್ಪೆಯಲ್ಲಿರುತ್ತೆ, ಗೆರಟೆಯಲ್ಲಿ ಇರುತ್ತಲ್ಲ, ಸ್ವಲ್ಪ ನೀರು ಹಾಕಿ ಈ ಥರ ಮಾಡಿ ನಾವು ತೆಗಿಬೇಕಾಗತ್ತೆ. ಇದ್ರೊಳಗಡೆ ಇದನ್ನು ಚೆನ್ನಾಗಿ ಬರುತ್ತೆ. ಈಗ ನಾನು ಇದ್ರೊಳಗಡೆ ತೆಗೆದ್ಬಿಡ್ತೇನೆ ಫ್ರೆಂಡ್ಸ್. ಈಗೆಲ್ಲ ಚೆನ್ನಾಗಿ ನೋಡಿ ಈ ಥರ ಹೆಚ್ಚಿಗೆ ತಕ್ಕೋಬೇಕು. ಇದರಲ್ಲಿ ತುಂಬ ಇರುತ್ತೆ, ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಕಾಣ್ತಿರ್ಬೋದಲ್ಲ. ಕ್ಲೀನ್ ಮಾಡಿ ಕೈಯೆಲ್ಲ ತೊಳ್ಕೊಂಡು ಮಾಡಬೇಕಾಗತ್ತೆ. ನಾನು ಇಲ್ಲಿ ಎಲ್ಲ ಇದರದ್ದು ತೆಗೆದು ಅದಕ್ಕೆ ಹಾಕಿಬಿಡ್ತೇನೆ. ಈಗ ನೋಡಿ, ಇಲ್ಲಿ ನಾನು ಎಲ್ಲದರದ್ದು ಹಿಂಡಿದ ಮೇಲೆ ಇಷ್ಟು ಬಂತು, ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಈಗ ಈಗ ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂದರೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಮಾವಿನ ಹಣ್ಣು ಸ್ವೀಟ್ ಇದ್ದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ತುಂಬ ಮಾವಿನ ಹಣ್ಣು ಸ್ವೀಟ್ ಇರೋ ಕಾರಣ ನಾನು ಇಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ. ಈಗ ಇದರಿಂದ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಇದು ಬೆಲ್ಲ ಸೀಕರಣೆ ಎಲ್ಲವನ್ನು ನೈಸಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲಿಯಾದರೂ ಈ ಥರ ಗಂಟುಗಳಿದ್ದರೆ ನಾವು ಒಡ್ಕೋಬೇಕಾಗತ್ತೆ ಚೆನ್ನಾಗಿ.
ನೋಡಿ, ಈ ಥರ ನಾನು ಎಲ್ಲವನ್ನು ಇದನ್ನು ಮಿಕ್ಸ್ ಮಾಡಿಬಿಡ್ತೇನೆ ಚೆನ್ನಾಗಿ. ಈಗ ನೋಡಿ, ನಾನೀಗ ಇಲ್ಲಿ ಬೆಲ್ಲ ಅದು ಎಲ್ಲ ಮಿಕ್ಸ್ ಮಾಡಿದೆ ಫ್ರೆಂಡ್ಸ್. ನೀವು ಬೆಲ್ಲ ಬೇಡ ಅನ್ನೋರು ಆ ಜಾಗದಲ್ಲಿ ನೀವು ಸಕ್ಕರೆ ಕೂಡ ಹಾಕೋಬೋದು. ನಾನು ಸಕ್ಕರೆ ಹಾಕಿಲ್ಲ, ಇಲ್ಲಿ ಬೆಲ್ಲ ಹಾಕಿದ್ದೀನಿ. ಈಗ ಇದಕ್ಕೆ ಏಲಕ್ಕಿ ಕುಟ್ಟಿಟ್ಟಿರುವಂಥ ಏಲಕ್ಕಿ ಕೂಡ ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಜಾಸ್ತಿ ಏನಿಲ್ಲ, ಒಂದು ಚಿಟಿಕೆ ಸಾಕು. ಒಬ್ಬೊಬ್ಬರು ಹಾಕೋದಿಲ್ಲ, ಒಬ್ಬೊಬ್ರು ಹಾಕ್ತಾರೆ. ಏನಾದರೂ ಜಾಸ್ತಿ ಬೆಲ್ಲ ಆದರೆ ಉಪ್ಪು ಕ ಸರಿ ಆಗುತ್ತೆ ಅಂಥೇಳಿ ನಾನಿಲ್ಲಿ ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ ಅಲ್ಲ. ಮಾವಿನ ಹಣ್ಣಿನ ಶಿಕರ್ಣಿ ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಚಪಾತಿ, ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಇದು ಮಾವಿನ ಹಣ್ಣಿನ ಶಿಕರ್ಣಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದನ್ನೀಗ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ನಮ್ಮದು ಮಾವಿನ ಹಣ್ಣಿನ ಶಿಕರ್ಣಿ ರೆಡಿಯಾಗಿದೆ. ಟೇಸ್ಟಿ ಅಂತೂ ಚೆನ್ನಾಗಿ ಬಂದಿದೆ. ಸಿಂಪಲ್ ಪದಾರ್ಥ, ಮಾವಿನ ಹಣ್ಣು, ಏಲಕ್ಕಿ, ಸ್ವಲ್ಪ ಉಪ್ಪು, ಬೆಲ್ಲ ಇದ್ರೆ ಆಯಿತು. ತುಂಬ ಈಸಿಯಾಗಿ ಆಗುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಹಾಕಾಳಿ ಕೈ ರುಚಿನ ಫಾಲೋ ಮಾಡಿ. ಹಾಗೆ ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ಬಿಡಿ.
ಏನು ಮಾಡ್ತಿದ್ದೇವಾ?
ಚಪಾತಿ ಹಿಟ್ಟು ನಾದತ್ತೀನಿ ನೋಡಪ್ಪ ಫ್ರೆಂಡ್ಸ.
ಹ್ಞೂ.
ಈಗ ಸಾಯಂಕಾಲಿಗೆ ಚಪಾತಿ ಮಾವಿನ ಹಣ್ಣಿನ ಶಿಕರ್ಣಿ ಮಾಡ್ಬೇಕಂತೇಳಿ ಹಿಟ್ಟು ನಾದತ್ತೀನಿ ಚಪಾತಿ ಹಿಟ್ಟು. ನಾನು ಯಾವಾಗಲೂ ಈ ದೊಡ್ಡ ಬುಟ್ಟೆಯಲ್ಲಿ ನಾದ್ತೇನೆ. ಹಿಟ್ಟು ಸ್ವಲ್ಪ ಹಾರುತ್ತದೆ, ಇದು ಆಕೈತೆ ಅಂಥೇಳಿ ಇಟ್ಟಿಟ ಏನು ಇದು ಮಾಡಲ್ಲ. ರಾತ್ರಿಗೆ ಆಗುವಷ್ಟು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ ನೋಡಿ. ಮತ್ತು ಮಾವಿನ ಹಣ್ಣಿನ ಶಿಕರ್ಣಿ ಮಾಡ್ಬೇಕಂಥೇಳಿ ಅನ್ಕೋತಾ ಇದ್ದೀನಿ. ಮಾವಿನ ಹಣ್ಣಿನ ಶಿಕರ್ಣಿ ಮತ್ತು ಚಪಾತಿ ನೋಡಿ ರಾತ್ರಿ ಊಟಕ್ಕೆ. ಮಧ್ಯಾಹ್ನ ಗಂಜಿ ಇದಾಗಿದೆ, ಅದಕ್ಕೆ ಈಗ ರಾತ್ರಿ ಊಟಕ್ಕೆ ಮಾವಿನ ಶಿಕರ್ಣಿ ಚಪಾತಿ ಮಾಡಬೇಕು. ಇನ್ನು ಶಿಕರ್ಣಿ ಮಾಡಿಲ್ಲ, ಹಿಟ್ಟು ಕಲಿಸಿಡ್ಬೇಕು, ಸ್ವಲ್ಪ ಹೊತ್ತು ನೆನೀತೈತಲ್ಲ, ಅದಕ್ಕಾಗಿ ಚಪಾತಿ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡ್ತಾಯಿದ್ದೀನಿ ನೋಡಿ. ಹಿಟ್ಟು ನಾದಿಟ್ಕೋತೀನಿ ಮೊದಲಿಗೆ. ಸ್ವಲ್ಪ ನೆನೆದ್ರೆ ಚಪಾತಿ ತುಂಬ ಚೆನ್ನಾಗಿ ಸ್ಮೂತಾಗಿ ಬರ್ತಾವೆ ಫ್ರೆಂಡ್ಸ್. ನಾನೇನು ಚಪಾತಿ ಹಿಟ್ಟು ನಾದುವಾಗ ಎಣ್ಣೆ ತುಪ್ಪ ಏನು ಹಾಕಲ್ಲ ಇದರಲ್ಲಿ. ಸ್ವಲ್ಪ ಉಪ್ಪು ಹಾಕ್ತೇವೆ, ಈ ಥರ ನೀರು ಹಾಕಿ ಕಲಿಸಿಡ್ತೇವೆ. ಎಷ್ಟೋ ಕಡೆ ನೋಡಿ ನಾನು ಸ್ವಲ್ಪ ಎಣ್ಣೆ ಇಲ್ಲಾಂದರೆ ತುಪ್ಪ ಏನಾದರೂ ಹಾಕ್ತಾರೆ ನಾದುವಾಗ. ನಾ ಅಂದ್ರೆ ನಮ್ಮ ಅಮ್ಮರ ಮನೆಗೆ ಹೋದಲ್ಲಿ ಅದು ನೋಡಿ ನೀವು, ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕೋದಿಲ್ಲ. ನಾವೇನೂ ಹಾಕಲ್ಲ, ಆಲ್ಮೋಸ್ಟು ಇದೇ ಥರ ಮಾಡ್ತೀವಿ. ಆದ್ರೂ ಚೆನ್ನಾಗಿ ಹಾಕೋ ಚಪಾತಿ ಮಸ್ತಾಗಿ ಮೆತ್ತಗೆ ಹಿಂಗೆ ಬರ್ತಾವೆ ನೋಡಿ. ನಾದಿ ಇಟ್ಬಿಡ್ತೇನೆ ನೋಡಿ.
ಏನು ಮಾಡ್ತಿದ್ದೆಮ್ಮ?
ಬಂದೆಪ್ಪ.
ಹಾಂ.
ನೋಡು, ಈಗ ಚಪಾತಿ ಹಿಟ್ಟು ನಾದಿಟ್ಟೆ, ಇನ್ನು ಮಾವಿನಕಾಯಿ ಸೀಕರ್ಣಿ ನೋಡಿ, ಸೀಕರ್ಣಿ ಮಾಡ್ತಾಯಿದ್ದೀನಿ.
ಹ್ಞೂ. ಹ್ಞೂ.
ಹಿಟ್ಟು ನೆನೆದಿದೆ ಆಲ್ರೆಡಿ, ಚಪಾತಿ ಕೂಡ ಮಾಡಿಬಿಡೋಣ. ಇನ್ನು ಟೈಮ್ ಆಲ್ರೆಡಿ ಸಾಯಂಕಾಲ ಏಳು ಗಂಟೆ ಹಾಕೊಂಡೈತಲ್ಲ. ಈಗ ಸೀಕರ್ಣಿ ಕೂಡ ರೆಡಿ ಐತೆ ನೋಡಪ್ಪ. ತುಂಬ ಟೇಸ್ಟಿ, ಕಾಯಿ ಚೆನ್ನಾಗಿತ್ತಲ್ಲ, ಅದಕ್ಕಾಗಿ ಸೀಕರ್ಣಿ ಮಾಡಿದ್ರಾಯ್ತು ಅಂತ ಹೇಳಿ ಸೀಕರ್ಣಿ ಕೂಡ ಮಾಡಿಬಿಟ್ಟೆ.
ಹ್ಞೂ.
ನೀವು ಸಾಲಿಂದ ಬರೋದಕ್ಕೆ ಮಾವಿನ ಹಣ್ಣು ಬಂದು ನೋಡು, ಹಣ್ಣಾಗಿರೋಂಥ ಮಾವಿನ ಹಣ್ಣು, ಹೌದಲ್ಲ?
ಹಾಂ. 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 ಅದೇ.
ಈಗ ಬೆಲ್ಲ ಕುಡ್ಸೀನಿ, ಏಲಕ್ಕಿ ಅಟ್ಟು ಹಾಕಿಬಿಡ್ತೀನಿ. ಹಾಂ ಆಯ್ತು ಹಂಗಾರೆ.
ಹಾಂ.
ನೋಡಪ್ಪ ಗ್ಯಾಸ್ ಕಟ್ಟಿ
ಹ್ಞೂ.
ನೋಡಿ, ಸೀಕರ್ಣಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್ ಆಲ್ರೆಡಿ. ಈಗ ರಾತ್ರಿ ಊಟ ಮಾಡೋದು ತೋರಿಸ್ತೀನಿ.
ಏನು ಮಾಡ್ತಿದ್ದೆಮ್ಮ?
ಓ ಚಪಾತಿ ಮಾಡತ್ತೀನಿ ನೋಡಪ್ಪ.
ಹ್ಞೂ.
ಚಪಾತಿ ಸಿಕ್ಕರ್ಣಿ ಸಿಕ್ಕರ್ಣಿ ಮಾಡಿಟ್ಟಿವಲ್ಲ ಆಗಲೇ, ಅದಕ್ಕೆ ಈಗ ಚಪಾತಿ ಮಾಡತ್ತಿದ್ನಿ.
ಹಾಂ. ಹ್ಞೂ.
ಒಂದು ಬಿಸಿ ಬಿಸಿ ಚಪಾತಿ. ನೀವೇನು ವಿಡಿಯೋ ಮಾಡ್ಕೊತ ಬಂದ್ರೇನ?
ಹ್ಞೂ.
ಹಾಂ ಅಲ್ಲ ರೀ ಸಿ ಧನುಷ್ ಅವರೇ, ವಾತಾವರಣ ಹೆಂಗೆ ಹೆಂಗೈತೆ ಉಡುಪಿದು?
ಹ್ಞೂ. ಯಾಕೆ?
ನಿಮ್ಮ ಸಾಲಿದು ಉಡುಪಿದು ಹೊಂತದ ಸಿಕ್ಕಾಪಟ್ಟೆ ಸೆಕೆ ಅಲ್ಲ?
ಹಾಂ. ಹಾಂ.
ಇಲ್ಲಿ ಫ್ಯಾನ್ ಹಾಕಿಲ್ಲ ನೋಡಿ, ಎಷ್ಟು ಸೆಕೆ ಆಗತೈತಿ ನೋಡು. ಪಪ್ಪ ಸಬ್ಬಕ್ಕಿ ತಂದರು, ಸಕ್ಕರೆ.
ಹ್ಞೂ.
ಶ್ರೇಯಾ, ಇವು ಏಲಕ್ಕಿ ಡಬ್ಬೆ ಹಾಕುವ ಬಾ, ಏಲಕ್ಕಿ ಡಬ್ಬೆ ಹಾಕು.
ಹ್ಞೂ. ಹ್ಞೂ.
ಅವನ ಬಾದಾಮಿ ಆ ಕವರ್ನಾಗ ಹಾಕಿಡಲ್ಲಿ. ಏಲಕ್ಕಿ ಬಾದಾಮಿ ಹಾಂ ಹಾಕಿಡ್ಬ ಎಲ್ಲ ಡಬ್ಬಿಗಳಿಗೆ. ನೋಡಪ್ಪ ಚಪಾತಿ ಹಂಗಾಗ್ಯಾವ ಧನುಷ, ಚೆನ್ನಾಗ್ಯದ.
ಸಖತ್ತಾಗಿದೆಲ್ಲ. ಹ್ಞೂ.
ಅಕ್ಕ ಮಾಡ್ತಾಳೆ ಪಪ್ಪಾಗ ಒಂದು ನಾಲ್ಕು
ಹ್ಞೂ.
ನೋಡಿ. ಈಗ ಅಷ್ಟು ಹಾಕಿ ಇಟ್ಬಿಡ್ತಾಳೆ ಆಕಿನ ಅಕ್ಕನ. ನೀವು ಇನ್ನೂ ಬಡ ಬಡ ಊಟ ಮಾಡಾಕ್ತೀರ, ಆಯಿತಾ?
ಹ್ಞೂ. ಹಾಂ.
ಸರಿ.